Sir, thyroid ಏನಕ್ಕೆ ಬರುತ್ತೆ, ಹಾಗೆ ಫುಡ್ ಕಂಟ್ರೋಲ್ ಮಾಡಕ್ಕೆ ಏನಾದರೂ solution?
Yes, thyroid organ is nourished by three meridians. One stomach, another one is liver, third one is kidney. So ಈ ಮೂರು ಮೆರಿಡಿಯನ್ ಅಲ್ಲಿ ಯಾಂಗ್ ಡಿಫಿಷಿಯನ್ಸಿಯಿಂದ ಬರುತ್ತೆ. ಮೆಟೀರಿಯಲ್ ವೈಸ್ ಹೇಳೋದಾದ್ರೆ ಅಯೋಡಿನ್ ಡಿಫಿಷಿಯನ್ಸಿ ಅಂತ ಡಾಕ್ಟರ್ಸ್ ಹೇಳ್ತಾರೆ. That is food wise. So definitely ನೀವು ತಿನ್ನೋ ಫುಡ್ ಅಲ್ಲಿ ಸ್ವಲ್ಪ ಅಯೋಡಿನ್ ಇರೋ ತರ ನೋಡ್ಕೊಳ್ಳಿ. ಬಟ್ ಅಯೋಡಿನ್ ಇದ್ರೂ ಸರಿಯಾಗಿ ಕೊಟ್ಟರು ಅದು ಬಾಡಿ ಯುಟಿಲೈಸ್ ಮಾಡ್ಕೋಬೇಕಲ್ವಾ? ಸೊ ಮಾಡ್ಕೋಬೇಕಂದ್ರೆ you have to strengthen the stomach. So stomach ಮೆರಿಡಿಯನ್ನ strengthen ಮಾಡಬೇಕು ಅಂತಂದ್ರೆ ಏನಾಗಿ just use orange colour, left hand ring finger ಇಲ್ಲಿ ಆರೆಂಜ್ ಹಾಕಿ, ಮತ್ತೆ ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಹಾಕಿ. ಇದನ್ನ ಹಾಕ್ಬಿಟ್ಟು the thyroid reflex, this is head, this is chest, ಇದು ಕತ್ತಿನ ಜಾಯಿಂಟ್ ಅಲ್ವಾ, ಇದನ್ನ ಮಾರ್ನಿಂಗ್ ಮತ್ತೆ ಈವ್ನಿಂಗ್ ಈ ತರ ಮಸಾಜ್ ಮಾಡಿ. ಈ ತರ ಮಸಾಜ್ ಮಾಡಿದಾಗ you are sending more energy to thyroid, so that it will start healing itself. ಅದು ಯಾವಾಗ ನೀವು ಥೈರಾಯ್ಡ್ ರಿಫ್ಲೆಕ್ಸ್ಗೆ ಪಾಯಿಂಟ್ ಪ್ರೆಸ್ ಮಾಡಿ ಮಸಾಜ್ ಮಾಡ್ತೀರೋ, ದೇಹದಲ್ಲಿರ್ತಕ್ಕಂಥ ಪ್ರಾಣಶಕ್ತಿ ಥೈರಾಯ್ಡಿಗೆ ಹೋಗುತ್ತೆ. ಸೊ that ಇದು ಹೀಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಅದ್ರ ಜೊತೆಗೆ so thyroid most of the time it's connected with the liver and kidney meridian. So this is the liver point. Weekly two times fifteen to twenty times press ಮಾಡಿ. ಅದ್ರ ಜೊತೆಗೆ ಕಿಡ್ನಿ ರಿಫ್ಲೆಕ್ಸಿಗೆ ವಾರಕ್ಕೆ ಎರಡು ಸತಿ ಇದನ್ನ ಪ್ರೆಸ್ ಮಾಡಿಬಿಟ್ಟು ರಾತ್ರಿ ಮಲಗಬೇಕಾದ್ರೆ ಕಿಡ್ನಿ ಶೇಪಲ್ಲಿ ಇರುತ್ತಲ್ವಾ, ಅಲಸಂದಿ ಇಲ್ಲ ರಾಜ್ಮಾ ಇಲ್ಲ ಕಿಡ್ನಿ ಬೀನ್ಸು, ರಾತ್ರಿ ಮಲಗಬೇಕಾದ್ರೆ ಕಟ್ಟಿ ಬೆಳಿಗ್ಗೆ ಎದ್ದ ತಕ್ಷಣ ತೆಗೆದ್ಬಿಡಿ. ವೀಕ್ಲಿ ಟೂ ಟೈಮ್ಸ್. ಇದು ಮಾಡಾದ್ಮೇಲೆ ಸೊ this reflex, ಈ ಒಂದು ರಿಫ್ಲೆಕ್ಸ್ ಪಾಯಿಂಟ್ ಇದೆ ಅಲ್ವಾ, ಇದು ಥೈರಾಯ್ಡಿಗೆ ಎನರ್ಜಿ ಕೊಡೋ ಮೆರಿಡಿಯನ್. ಇದನ್ನ ನೀವು ಡೈಲಿ ಜಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಸೆಕೆಂಡ್ ಈ ತರ ಮಸಾಜ್ ಮಾಡಿ. ಈ ತರ ಮಸಾಜ್ ಮಾಡೋದ್ರಿಂದ ನಿಮಗೇನಾದ್ರು ಥೈರಾಯ್ಡ್ ಇತ್ತು ಅಂದ್ರೆ ಇಲ್ಲಿ ನೋವು ಬರುತ್ತೆ. ಇಲ್ಲ ನಿಮ್ ಥೈರಾಯ್ಡ್ ನಾರ್ಮಲ್ ಇದೆ, ನೋವಿದೆ ಅಂದ್ರೆ ಡೆಫಿನೆಟ್ಲಿ ಥೈರಾಯ್ಡ್ ಎನರ್ಜಿ ಕಡಿಮೆ ಇದೆ, ಮುಂದಿನ ದಿನಗಳಲ್ಲಿ ಥೈರಾಯ್ಡ್ ತೊಂದರೆ ಆಗ್ಬೋದು. ಸೊ ಈ ಒಂದು acupressure is very preventive medicine. ಮುಂದೆ ಆಗೋದನ್ನು ನೀವು ಸಾಲ್ವ್ ಮಾಡ್ಬೋದು. Just every day you just press this reflex point. Within few days you get wonderful solution. Thank you.